ಬಾಬು ಜಗಜೀವನ್ ರಾಮ್ ಅವರು ಭಾರತ ಉಪ ಪ್ರಧಾನಮಂತ್ರಿ ಹುದ್ದೆವರೆಗೂ ಅವ್ರು ಯಾವ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ರು, ಅವರ ಕಠಿಣ ಪರಿಶ್ರಮ, ಅವರ ಛಲ, ಸೊ ಅವರೊಂದು ಮುತ್ಸದ್ದಿತನ, ಅವರೊಂದು ವಿಷನರಿ ಏನಿತ್ತು, ಅದರಿಂದಾಗಿ ನಾವು ಇವತ್ತೇನು ಮೂರು ಹೊತ್ತಿನ ಊಟ ಎಲ್ಲರೂ ಯಾವುದೇ ಕಷ್ಟ ಇಲ್ಲದೆ ಎಲ್ಲರೂ ಊಟ ಮಾಡ್ತಾ ಇದೀವಿ ಅಂತಂದ್ರೆ ಆ ಶ್ರೇಯ ಅವ್ರಿಗೆ ಹೋಗುತ್ತೆ. ಯಾಕಂದ್ರೆ ಹಸಿರು ಕ್ರಾಂತಿಯ ಹರಿಕಾರ ಅಂತ ಅವರನ್ನ ಕರೀತಾರೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ನಾವು ಅಮೆರಿಕ ದೇಶದಿಂದ ಗೋಧಿಯನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಸೊ ನಾವು ಪೂರ್ತಿ ಅವ್ರ ಮೇಲೆ ಡಿಪೆಂಡೆಂಟ್ ಆಗಿದ್ವಿ. ಅಂತ ಆ, ಸಮಯದಲ್ಲಿ ಕೃಷಿ ಸಚಿವರಾಗಿದ್ದ ಕೃಷಿ ಸಚಿವರಾಗಿದ್ದರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಸೊ ಅವರ ಮುಂದಾಳತ್ವದಲ್ಲಿ ನಮ್ಮಲ್ಲಿ ಬೇರೆ ಬೇರೆ ವೆರೈಟಿಗಳನ್ನ, ಸೀಡ್ಸ್ ಅನ್ನ ತಗೊಂಡ್ಬಂದು ಅದರ ಇಳುವರಿಯನ್ನ, ಫಲವನ್ನ ಜಾಸ್ತಿ ಮಾಡಿಕೊಂಡು, ಸೊ ಇವತ್ತಿಗೆ ನಾವು ಒಂದು National Food Security Act under ಅಲ್ಲಿ, ಅನ್ನಭಾಗ್ಯ ಇದರ ಸ್ಕೀಮ್ ಅಂಡರ್ ಅಲ್ಲಿ ನಾವು ಹತ್ತು ಕೆಜಿ ಅಕ್ಕಿ, ಆಮೇಲೆ ಯಾರಿಗೂ ಯಾವುದೇ ಅನ್ನದ ಕೊರತೆ ಇಲ್ಲ ಅಂತ ನಾವೆಲ್ಲ ಇವಾಗ ಈ ಸ್ಥಿತಿಯಲ್ಲಿ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಮುಂದುವರೆದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕಂತಂದ್ರೆ, ಈಗಿರ್ತಕ್ಕಂತ ಒಂದು ಆ, ಎಲ್ಲರ ಮನದಲ್ಲಿ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ, ಇವರು ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಗೆ, ಪರ್ಟಿಕ್ಯುಲರ್ ಸಮುದಾಯಕ್ಕೆ ಇವರು ಒಂದು ರಿಸ್ಟ್ರಿಕ್ಟ್ ಆಗಿರ್ತಕ್ಕಂಥವ್ರು. ನಾವೆಲ್ಲ ನೋಡುವಂತದ್ದು, ಮ್ಯಾಕ್ಸಿಮಮ್ ಜನ ನೋಡುವಂತದ್ದು ದೃಷ್ಟಿಕೋನ ಏನಿದೆ ಅಂತಂದ್ರೆ, ಇವರು ಪರ್ಟಿಕ್ಯುಲರ್ ಕಮ್ಯುನಿಟಿ ಮಾತ್ರ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಮಾತ್ರ ರಿಸರ್ವೇಶನ್ ಕೊಟ್ಟಿದ್ದಾರೆ, ಈ ತರ ಎಲ್ಲ ನಾವು ಅನ್ಕೊಂತೀವಿ. ಆದ್ರೆ ಅವ್ರು ಬರ್ದಿರ್ತಕ್ಕಂಥ ಸಂವಿಧಾನ ಪೂರ್ತಿ ಅಖಂಡ ಭಾರತಕ್ಕಾಗಿ, ಅವ್ರು ಮಾಡಿರ್ತಕ್ಕಂಥ ಹಿಂದೂಗಳು ಪೂರ್ತಿ ಅಖಂಡ ಭಾರತಕ್ಕಾಗಿ, ಯಾವುದೇ ಒಂದು ಕಮ್ಯುನಿಟಿಗಾಗಿ ಮಾಡಿಲ್ಲ. ಅವರು ಮಾಡಿರ್ತಕ್ಕಂಥ ಕಾನೂನಿಂದಾಗಿ, ಅವ್ರು ಮಾಡಿರ್ತಕ್ಕಂಥ ಸಂವಿಧಾನದಿಂದಾಗಿ ನಾವೆಲ್ಲರೂ, ಎಕ್ಸಾಂಪಲ್ ನಂದೇ ನಾನು ಈ ಪೊಸಿಷನ್ ಇರ್ಬೇಕಂದ್ರೆ ಅವರು ಇಂಡೈರೆಕ್ಟ್ ಆಗಿ ಕಾರಣ. ಈ ರಿಸರ್ವೇಶನ್ ಅಲ್ಲಿ ಸಿಸ್ಟಮ್ ಸಿಗ್ತಾ ಇದೆ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಟೂ ಎ, ಟೂ ಬಿ ಸಿಗ್ತಾ ಇರ್ಬೇಕಾದ್ರೆ ಅದೊಂದು ಕಾರಣ ಅಂತಂದ್ರೆ ಅವರೊಂದು ಮುಂದಾಳತ್ವ, ಅವರೊಂದು ವಿಷನ್ ವಿಷನ್ ಇತ್ತು. ಆ ಕಾರಣದಿಂದಾಗಿ ನಾವೆಲ್ಲರೂ ಇವತ್ತಿಂದ ಬೇರೆ ಬೇರೆ ಸರ್ಕಾರಿ ಕ್ಷೇತ್ರದಲ್ಲಾಗಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಲಿ ಬೇರೆ ಬೇರೆ ಉನ್ನತ ಹುದ್ದೆಗಳಿಗೆ ಹೋಗ್ತಾ ಇದೀವಿ. ನಾವು ಆರ್ಥಿಕರಾಗಿ ಸಬಲರಾಗ್ತಾ ಇದೀವಿ. ಹೌದು, ಕೆಳ ಸಮುದಾಯದವರಿಗೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ತುಂಬಾ ಪರಿಣಾಮಕಾರಿಯಾಗಿದ್ದಾವೆ. ಯಾಕಂದ್ರೆ ಅವರು ಅದೇ ಸಮುದಾಯದಿಂದ ಬಂದಿರತಕ್ಕಂಥವರಾಗಿರೋದ್ರಿಂದಾಗಿ, ಸೊ ಅವರು ಆ ಸಮುದಾಯ ಸಮುದಾಯದ ಏನು ದಿನ- ದಿನನಿತ್ಯದ ಆಗು ಹೋಗುಗಳನ್ನ ಅವರು ನೋಡ್ತಾ ಇದ್ರು, ಅವರು ಅನುಭವಿಸಿದ್ದಾರೆ. ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಅಂತ ನಾವೇನ್ ಹೇಳ್ತೇವೆ, ಅವನ್ನ ಅನುಭವಿಸಿದ್ದಾರೆ. ಸೊ ಹಂಗಾಗಿ ಅವರು ಆ ಅನಿಷ್ಟ ಪದ್ಧತಿಗಳ ವಿರುದ್ಧ ಒಂದು ಹೋರಾಟ ಮಾಡಿದ್ದಾರೆ. ಅದರಿಂದಾಗಿ ಅವರಿಗೆ ಬೆನಿಫಿಟ್ ಸಿಕ್ಕಿದೆ. ಬಟ್ ಅವ್ರಿಗೆ ಮಾತ್ರ ಸಿಕ್ಕಿಲ್ಲ, ಅದ್ರ ಜೊತೆಗೆ ಉಳಿದ ಎಲ್ಲರಿಗೂ ಸಿಕ್ಕಿದೆ. ಸೊ ಅವ್ರ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಸಂವಿಧಾನ ಮೂಲ ಕಾರಣ. ಸೊ ಅದಕ್ಕಾಗಿ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಶಿಕ್ಷಣ, ಸಂಘಟನೆ, ಹೋರಾಟ ಇದು ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ. ಯಾವುದೇ ಒಂದು ಕಮ್ಯುನಿಟಿಗೆ ಅಪ್ಲೈ ಆಗೋದಿಲ್ಲ. ಎಲ್ಲರೂ ಶಿಕ್ಷಣವಂತರಾಗಬೇಕು, ಎಲ್ಲರೂ ಸಂಘಟಿತರಾಗಬೇಕು. ಅದಾದ್ಮೇಲೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನಮ್ಮ ಹಕ್ಕುಗಳಿಗಾಗಿ ಸಂಘಟಿತರಾಗಿ ಹೋರಾಟ ಮಾಡಲೇಬೇಕು. ಸುಮ್ ಸುಮ್ಮನೆ ನಮ್ಗೆ ಯಾವ್ದು ಹಕ್ಕುಗಳಿದೆ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದ್ರೆ, ಮತ್ತೆ ನಾವು ಯಾವ ಸಂಘಟಿತರಾಗಿ ಹೋರಾಟ ಮಾಡದಿದ್ರೆ ನಮ್ಗೆ ಯಾವುದು ಆ ಏನು ಸರ್ಕಾರದ ಸೌಲಭ್ಯಗಳು ಸಿಗ್ಬೇಕು, ನಮ್ಮ ಹಕ್ಕುಗಳು ನಮ್ಗೆ ಸಿಗೋದಿಲ್ಲ. ಅದಕ್ಕಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋದು ಇದು ಸಾರ್ವತ್ರಿಕವಾದಂತದ್ದು, ಯಾವುದೇ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಆದ್ರಿಂದ ನಾವು ಅಂಬೇಡ್ಕರ್ ಅವರು ಏನು ಈ ಜಾತಿ ಪದ್ಧತಿ, ಮೇಲು ಕೀಳು ಇವೆಲ್ಲ ವಿರುದ್ಧ ಹೋರಾಡಿದ್ರಲ್ಲ, ಸೊ ಅವರ ತತ್ವ ಆದರ್ಶಗಳನ್ನ ನಾವು ಪಾಲಿಸ್ತೀವಿ ಅಂತ ಈ ಅವರ ಜನ್ಮದಿನದ ದಿನದಂದು ನಾವೆಲ್ಲರೂ ಪ್ರಮಾಣೀಕರಿಸಿಕೊಂಡು, ನಾವೆಲ್ಲರೂ ನಿಶ್ಚಯಿಸಿ ಈ ಒಂದು ಜಯಂತಿ ಕಾರ್ಯಕ್ರಮಕ್ಕೆ ಒಂದು ಅರ್ಥ- ಅರ್ಥವನ್ನು ನೀಡ್ತೇವೆ ಅಂತ ನಾವು ಅನ್ಕೊಳ್ಳೋಣ. ಸೊ ಅಂಬೇಡ್ಕರ್ ಅವರು ಈಗಾಗಲೇ ಅವರು ಹೇಳಿದ ಮೂವತ್ತೆರಡು ಪದವಿ ತಗೊಂಡಿದ್ರು, ನಾಲ್ಕು ಪಿ ಎಚ್ ಡಿ ತಗೊಂಡಿದ್ರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ. ಆಮೇಲೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಅವರು ಸ್ಟಡಿ ಮಾಡಿದ್ರು. ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಒಂದೇ ಒಂದು ಸ್ಟ್ಯಾಚ್ಯೂ ಇರೋದು, ಅದು ಯಾರು ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮುಂದುವರೆದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇಂಪಾರ್ಟೆನ್ಸ್ ನಮ್ಗೆ ಏನಿದೆ ಅಂತಂದ್ರೆ, ಅಮೆರಿಕದ ಇತಿಹಾಸ ತೆಗೆದಾಗ ಅಲ್ಲಿ ಅಬ್ರಹಾಂ ಲಿಂಕನ್ ಅಂತ ಸಿಗ್ತಾರೆ. ಅಬ್ರಹಾಂ ಲಿಂಕನ್ ಅವ್ರು ಏನ್ ಮಾಡಿದ್ರು ಅಲ್ಲಿ? ಬಿಳಿಯರು ಮತ್ತೆ ಕರಿಯರ ನಡುವೆ ಏನೋ ಒಂದು ವೈಷಮ್ಯ ಇತ್ತು, ಅವರ ನಡುವೆ ಏನೋ ಒಂದು ಅಸಮಾನತೆ ಇತ್ತು, ಅದನ್ನ ಹೋಗಲಾಡಿಸ್ಲಿಕ್ಕೆ ಅವರು ಶ್ರಮ ಶ್ರಮ ಪಟ್ಟರು. ಕೊನೆಗೆ ಅವರು ಅದನ್ನ ಹೋಗಲಾಡಿಸಲೇ ತೀರಿದ್ರು. ಸೊ ಕೊನೆಗೆ ಅವ್ರು ಡೆತ್ ಆಯ್ತು, ಅದು ಬೇರೆ ಮಾತು. ಬಟ್ ಅದನ್ನ ಸಕ್ಸಸ್ಫುಲ್ ಆಗಿ ಬಿಳಿಯರು ಮತ್ತು ಕರಿಯರ ನಡುವೆ ಇರ್ತಕ್ಕಂಥ ಅಂತರವನ್ನು ಹೋಗಲಾಡಿಸಿದ್ರು. ಆ ಇಂಪಾರ್ಟೆನ್ಸ್ ಅಲ್ಲಿ ನಾವು ಭಾರತದ ಇತಿಹಾಸದಲ್ಲಿ ಕಾಣೋದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾತ್ರ. ಸೊ ಈ ಎಲ್ಲ ಜಾತಿ, ಎಲ್ಲ ಸಮುದಾಯದವರಿಗೆ ಯೂನಿವರ್ಸಲ್ ಫ್ರಾಂಚೈಸ್, ಎಲ್ಲರಿಗೂ ಸರ್ವರಿಗೂ ಸ- ಮತದಾನ ಹಕ್ಕು ಅಂತ ಇವೆಲ್ಲ ನಮಗೆ ಕಾನ್ಸೆಪ್ಟ್ ಸಿಕ್ಕಿದ್ರೆ, from the day of independence, first day of independence ಇಂದ ಸಿಕ್ಕಿದೆ ಕಾರಣ ಅಂತಂದ್ರೆ ಅದು ನಮ್ದು ಸಂವಿಧಾನ. ಅದಕ್ಕೆ ಸಂವಿಧಾನ ಶಿಲ್ಪಿಯಾದಂತ, ಅದರ ಕರಡು ಸಮಿತಿ ಅಧ್ಯಕ್ಷರಾಗಿ ಸಂವಿಧಾನದ ನಿರ್ಮಾತೃ ಅಂತ ನಾವೇನು ಕರಿತೀವಿ, ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಅವರ ತತ್ವ ಆದರ್ಶಗಳನ್ನ ನಾವೆಲ್ಲ ಅಳವಡಿಸಿಕೊಂಡು ಒಂದು ಸಮ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ನನಗೆ ಈ ಮಾತ್ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡ ತಮ್ಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಬ್ಬ ಮಹಾ ಮಾನವತಾವಾದಿ. ಇವರ ನೂರ ಮೂವತ್ನಾಲ್ಕನೆಯ ಜಯಂತಿಯನ್ನ ಇವತ್ತು ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇವರು ಕೊಟ್ಟಂತ ಕೊಡುಗೆ ಕೇವಲ ಒಂದು ದಲಿತ ಸಮುದಾಯಕ್ಕೆ ಸಮುದಾಯಕ್ಕೆ ಮಾತ್ರ ನೀಡಿದ ಕೊಡುಗೆ ಅಲ್ಲ, ಇಡೀ ಮಾನವ ಸಮಾಜಕ್ಕೆ ಅವರು ನೀಡಿದ ಮಹಾನ್ ಕೊಡುಗೆಯಾಗಿದೆ. ಅವರು ಕೊಟ್ಟಂತ ಆ, ಮಾಡಿದಂಥ ಸಾಧನೆಗಳು, ಅವರು ಮಾಡಿದಂಥ ಕಾರ್ಯಗಳು ಅಗಾಧವಾಗಿದೆ. ಇಡೀ ವಿಶ್ವಕ್ಕೆ ಅವರು ಒಂದು ಮಹಾ ಆ, ಒಂದು ಜ್ಞಾನವಂತ ಅನ್ನುವಂಥ ಆ, ಕೀರ್ತಿಯನ್ನು ಅವರು ತಂದುಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯವರು ಅವರು ಆ, ಅವರ ದಿನವನ್ನ ನಾಲೆಜ್ ಡೇ ಅನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಆ, ಭಾರತ ದೇಶ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ, ಗೌರವವನ್ನು ನೀಡಿ ಅವರಿಗೆ ಆ, ಗೌರವಿಸಿದೆ. ಹೀಗಾಗಿ ಅವರು ನೀಡಿದಂಥ ಕೊಡುಗೆ ಅಗಾಧವಾದದ್ದು. ಅವರು ನಮಗೆ ಕೊಟ್ಟಂತ ಭಾರತದ ಸಂವಿಧಾನ ಇಡೀ ನಮ್ಮ ದೇಶಕ್ಕೆ ಒಂದು ಅಮೂಲ್ಯವಾದ ಕೊಡುಗೆಯಾಗಿದೆ. ಹೀಗಾಗಿ ಇಂಥ ಮಹಾ ಮಾನವತಾವಾದಿ, ಆ, ದಲಿತೋದ್ಧಾರಕ ಮಾ ಇಂಥವರನ್ನ ಜನ್ಮದಿನವನ್ನ ನಾವು ಇವತ್ತು ಆಚರಿಸಿದ್ದೇವೆ. ಇದು ನಮ್ಮ ನಿಮ್ಮೆಲ್ಲರ ಆ, ಒಂದು ಒಳ್ಳೆಯ ಸುದಿನ. ಹೀಗಾಗಿ ಅವರ ಮಾಡಿದ ಸಾಧನೆಯನ್ನ ನಾವೆಲ್ಲರೂ ಇವತ್ತು ಆ, ಅಳವಡಿಸಿಕೊಂಡಾಗ ಮಾತ್ರ ಆ, ಸಾರ್ಥಕವಾಗುತ್ತದೆ.
ಒಂದು ಸಹಯೋಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನವನ್ನು ಏನು ಆಚರಿಸಿದ್ದಾರೆ, ಅತ್ಯಂತ ಸುಂದರವಾಗಿ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜಕ್ಕೆ ನನ್ನ ಒಂದು ಆ, ಒಂದು ನಾನು ಏನು ಹೇಳುವುದೇನೆಂದ್ರೆ, ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಧಾರೆಗಳು, ಆ, ಮೇಲು ಕೀಳು ಹಾಗೂ ಅಸ್ಪೃಶ್ಯತೆ ಇದೆಲ್ಲ ಇದೆಲ್ಲವನ್ನು ದೂರ ಮಾಡತಕ್ಕಂಥ ದೂರ ಮಾಡಿ ನಮಗೆ ಸಮಾನವಾಗಿ ಬದುಕುವಂತ ಒಂದು ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಸಂಪೂರ್ಣವಾಗಿ ನನ್ನ ಮನಪೂರ್ವಕವಾಗಿ ಅವರಿಗೆ ಅವರಿಗೆ ಅವರನ್ನು ನೆನೆಸುತ್ತಾ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ನಡೆದಿದೆ. ಎಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರಿಂದ ಬಹಳ ಸಂತೋಷವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.